ದಿವಂಗತ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಭಟ್ಕಳ ಟ್ಯಾಕ್ಸಿ ನಿಲ್ದಾಣದಲ್ಲಿ ಭಟ್ಕಳದ ಕರ್ನಾಟಕ ರತ್ನ ಅಪ್ಪು ಅಭಿಮಾನಿಗಳ ಸೇವಾದಳದ ವತಿಯಿಂದ ಉಚಿತ ಅನ್ನದಾನ ಹಾಗೂ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು.
ಬೆಳಗ್ಗಿನಿಂದ ನಡೆದ ರಕ್ತದಾನ ಶಿಬಿರದಲ್ಲಿ ಸುಮಾರು 80ಕ್ಕೂ ಹೆಚ್ಚು ಜನರು ರಕ್ತದಾನ ಮಾಡಿದರು. ಬಳಿಕ ಮಧ್ಯಾಹ್ನ ವೇಳೆ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬ ಆಚರಿಸಿ ದಿವಂಗತ ಪುನೀತ್ ರಾಜ್ಕುಮಾರ್ ಫೋಟೋಗೆ ಪುಷ್ಪ ನಮನ ಸಲ್ಲಿಸಿದರು. ನಂತರ ಭಟ್ಕಳದ ನೂರಾರು ಸಾರ್ವಜನಿಕರಿಗೆ ಅನ್ನದಾನ ನೆರವೇರಿಸಿದರು. ಬಳಿಕ ಅಪ್ಪು ಅಭಿಮಾನಿ ತಿಮ್ಮಯ್ಯ ನಾಯ್ಕ್ ಮಾತನಾಡಿ, ಅಪ್ಪು ಜೀವಂತವಿದ್ದಾಗ ಎಷ್ಟೋ ಅನಾಥ ಹಾಗೂ ನಿರ್ಗತಿಕರಿಗೆ ಆಸರೆಯಾಗಿದ್ದರು. ಅವರ ಆದರ್ಶದಂತೆ ಅವರ ಹುಟ್ಟುಹಬ್ಬದ ದಿನವಾದ ಇಂದು ನಮ್ಮ ಅಭಿಮಾನಿ ಬಳಗದಿಂದ ಭಟ್ಕಳದ ಜನತೆಗೆ ಒಂದು ಹೊತ್ತಿನ ಊಟ ನೀಡಿ ಅವರ ಹಸಿವು ನೀಗಿಸುವ ಕೆಲಸ ಮಾಡಿದ್ದೇವೆ. ಸುಮಾರು 1000 ಜನರಿಗೆ ಅನ್ನದಾನ ಸೇವೆ ನಡೆಸಿದ್ದೇವೆ. ಇದನ್ನು ನೋಡಿ ಮುಂದಿನ ಪೀಳಿಗೆ ಕೂಡ ಮುಂದುವರಿಸಿಕೊಂಡು ಹೋಗಬೇಕು ಎನ್ನುವುದು ನಮ್ಮ ಉದ್ದೇಶ ಎಂದು ಹೇಳಿದರು.
ಇವತ್ತು 50ನೇ ವರ್ಷದ ಅಪ್ಪು ಅವರ ಒಂದು ಹುಟ್ಟುಹಬ್ಬ ದಿನಾಚರಣೆ ಆಚರಿಸುತ್ತಿದ್ದೇವೆ. ಎಲ್ಲ ಅಭಿಮಾನಿಗಳು ಸೇರಿ ಇವತ್ತು ದಿನ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಎದುರಿಗೆ ಕಾರ್ ಸ್ಟ್ಯಾಂಡ್ ಅಲ್ಲಿ ನಾವು ಅಪ್ಪು ಹಬ್ಬನ ಆಚರಿಸ್ತಾ ಇದ್ದೇವೆ. ಎಲ್ಲರಿಗೂ ಒಂದು ಧನ್ಯವಾದ ತಿಳಿಸ್ತೇನೆ. ಹಾಗೆ ಏನ್ ವಿಶೇಷ ಏನಂದ್ರೆ, ಅಪ್ಪು ಅವ್ರ ಜೊತೆ ಇರಬೇಕು, ನಮ್ಮ ಜೊತೆ ಇರಬೇಕು, ನಮ್ಮ ಜೊತೆಲಿ ಇದಕ್ಕೋಸ್ಕರ ಇವತ್ತು ನಾವು ಅಪ್ಪು ಅವನ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೇವೆ. ಅದು ದಿನ ಅದಕ್ಕೋಸ್ಕರ ಆ ದಿನ ನೆನಪಿಗೋಸ್ಕರ ಅನ್ನದಾನ ಮತ್ತು ರಕ್ತದಾನ ಕೂಡ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಅಪ್ಪು ಅವ್ರು ಹಲವಾರು ಸೇವೆಗಳು ಮಾಡಿ ಕಾಣದಂತ ಕೈ ತೋರ್ಸ್ಕೊಂಡು ಹೋಗಿದ್ದಾರೆ. ಆದ್ರೆ ನಾವೆಲ್ಲ ಕಣ್ಣಿಗೆ ತೋರ್ಸ್ಕೊತಿದ್ದೇವೆ. ಯಾಕಂದ್ರೆ ಇವತ್ತಿನ ಜನರೇಷನ್ ಅಲ್ಲಿ ಏನೋ ಒಂದು ತೋರಿಸಿಲ್ಲ ಆದ್ರೆ ಏನು ಲಾಭ ಇಲ್ಲ. ಮುಂದಿನ ಫ್ಯೂಚರ್ ನಮ್ಗೆ ಮುಂದಿನ ಪೀಳಿಗೋಸ್ಕರ ನಾವು ಮಾಡಿದ್ರೆ ಇನ್ನೊಬ್ರು ನಡ್ಸ್ಕೊಂಡು ಹೋಗ್ಲಿ ಎಂಬುದಕ್ಕೋಸ್ಕರ ಇವತ್ತು ಅಪ್ಪು ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಹಾಗೆ ಅನ್ನದ ರಕ್ತದಾನ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದ.
ನಂತರ ಜೈಮಾರುತಿ ರಕ್ತದಾನ ಬಳಗದ ಪ್ರಮುಖರಾದ ಗಣೇಶ್ ಮಾತನಾಡಿ, ಅಪ್ಪು ಹೆಸರಿನಲ್ಲಿ ರಕ್ತದಾನ ಮಾಡಿದ್ದು ಖುಷಿ ನೀಡಿದೆ. ಯಾರಿಗಾದರೂ ರಕ್ತದ ಅಗತ್ಯವಿದ್ದರೆ ನಾವು ಸಹಾಯಕ್ಕೆ ಬರುವುದಾಗಿ ಹೇಳಿದರು.
ನಮ್ಮ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದ ಇಂದು ನಮ್ಮ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಇವರು ಅಭಿಮಾನಿ ಬಳಗ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ನಮ್ಮ ಜಯಮಾರುತಿ ರಕ್ತದಾನ ಇದರಿಂದ ಕೂಡ ಇನ್ನೂ ಕೂಡ ತುಂಬ ರೀತಿಯಿಂದ ನಾವು ರಕ್ತದಾನ ಮಾಡ್ತಾ ಬಂದಿದ್ದೇವೆ. ಹಿಂದಿನ ಇದರಲ್ಲೂ ಕೂಡ ಮುಂದೆ ಕೂಡ ಮಾಡ್ತಿದ್ದೇವೆ. ಯಾರಿಗೆ ಕೂಡ ನೀವು ಹೆಲ್ಪ್ ಬೇಕಾದರೆ ರಕ್ತದಾನ ಎನಿ ಟೈಮ್ ನಮ್ಗೆ ಕಾಲ್ ಮಾಡಿ, ಅದಕ್ಕೆ ನಾವು ಸ್ಪಂದಿಸ್ತೇವೆ. ಬ್ಲಡ್ ರಕ್ತದ ಬೇಕಂತ ಹೇಳಿದ್ರೆ ಅವಶ್ಯಕತೆ ಇದೆ, ನಾವು ಖಂಡಿತವಾಗಿ ಅದಕ್ಕೆ ಸ್ಪಂದಿಸ್ತೇವೆ. ನಮ್ಮನ್ನ ಸಂಪರ್ಕ ಮಾಡಿದ್ರೆ ಸ್ಪಂದಿಸ್ತೇನೆ ಖಂಡಿತ.
ಈ ವೇಳೆ ಅಪ್ಪು ಅಭಿಮಾನಿಗಳು ಹಾಗೂ ಜೈ ಮಾರುತಿ ರಕ್ತದಾನ ಬಳಗದವರು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.